ನಮಸ್ಕಾರ ಎಲ್ಲ ಹೋಗಾಡ್ ಮಂದಿಗೆ. ನೋಡ್ರಿ, IPL ಮುಗಿದ್ಮ್ಯಾಕು ನೀವು ರಾತ್ರಿ ವಿಡಿಯೋ ಮಾಡಕತ್ತಿರ್ತ ಕೇಳ್ಬೋದು. ಸ್ವಲ್ಪ ಟೈಮ್ ಎಲ್ಲ ಆಗೈತ್ರಿ, ಅದಕ್ಕೆ ರಾತ್ರಿ ವಿಡಿಯೋ ಮಾಡಕತ್ರ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇರಲಿ. ಮುಂದಿನ ದಿನಮಾನದಾಗ ಬೆಳಕಿನಾಗ ಮಾಡುವಂತ ಪ್ರಯತ್ನ ಪಡ್ತೀವಿ. ಇವತ್ತಿನ ವಿಷಯ ಏನಂದ್ರೆ, ಈ ಕೆಲವೊಂದು ಹೆಸರುಗಳು ಇಟ್ಟಿರ್ತಾರ ಪಾಲಕರುಗಳ. ಆ ಹೆಸರುಗೂ ಆ ಸಿಚುವೇಶನ್ಗೂ ಸಂಬಂಧನೇ ಇರಂಗಿಲ್ಲ. ಅವ್ನು ಅಂಥ ಹೆಸರುಗಳು ಇರ್ತಿರ್ತಾವ. ಆ ಹೆಸರನ್ನೇ ಮಿಸ್ಟೇಕ್ ಆಯ್ತು, ಏನು ಬೇಕಾದ ಹೆಸರು ಇಟ್ಟಿರ್ತಾರೋ ಒಂದು ಗೊತ್ತಾವತ್ರ. ಈಗ ಕೆಲವೊಂದನ್ನು ನೋಡೋಣ ಬರ್ರಿ. ಉದಾಹರಣೆಗೆ ಈಗ ಹೆಂಗದ, ಪ್ರಥಮದ ಹೆಸರು ಇಟ್ಟಿರ್ತಾರೆ ಅವ್ನವನ. ಪ್ರಥಮದ ಹೆಸರ ಎಂತ ಬೆಂಕಿ ಹೆಸರು, ಗಿಚ್ಚಿ ಗಿಲಿಗಿಲಿ ಹೆಸರು ಅವ್ನವನದ. ಆದ್ರೆ ಏನ್ ಮಾಡ, ಯಾವ ಯಾವ ವ್ಯಕ್ತಿ ಪ್ರಥಮದ ಹೆಸರು ಇಟ್ಟಿರ್ತಾನ, ಎಲ್ಲ ತೋ ಸೊನ್ನೆನೇ ಇರ್ತಾನ. ಫಸ್ಟ್ ಇರುದಿಲ್ಲ ಅವ್ನವ್ನು, ಎಲ್ಲ ಜೀರೋ ಜೀರೋ. ಅವ ಏನು ಮಾಡ್ತಾನೆ ಎಲ್ಲ ಬರೀ ರಾಂಗ್ ಆಗಿಬಿಟ್ಟಿರ್ತದೆ. ಇಂಥ ಹೆಸರುಗಳು ಇಟ್ಟಿರ್ತಾವ. ಇನ್ನು ಐಶ್ವರ್ಯ ಅಂತ ಹೆಸರು ಇಟ್ಟಿರ್ತಾರೆ. ಏನು ಹೆಸರು ರೀ ಅವ್ನು ಅವನಿದ? ಫುಲ್ ಹೆಸರು ಕೇರ್ನ ಸಾಕು, ಅವ್ನವ್ನ ಅರ್ಧ ಇಂಪ್ರೆಸ್ ಆಗಿಬಿಡ್ಬೋದ್ರಿ. ಐಶ್ವರ್ಯ ಏನಿಲ್ಲ, ಎಲ್ಲಾನು ಇರ್ತೈತಿ. ಐಶ್ವರ್ಯ ಅಂತ ಹೆಸರು ಇಟ್ಬಿಟ್ಟಿರ್ತಾರೆ. ಅದ್ರ ತಾಗ ಏನು ಹರ್ಸ್ ಬದ್ನಿಕಾಯಿ ಇರಂಗಿಲ್ಲ ಅವ್ನವ್ನ. ಮತ್ತೆ ಐಶ್ವರ್ಯ ರೈತಕ್ಕೆ ಎಲ್ಲ ಐತೈತೆ, ನೀವು ಕೇಳಾಕ್ ಹೋಗ್ಬೇಡ್ರಿ, ಅದು ಬೇರೆ ಆಗ್ತದೆ, ಇಲ್ಲಿ ಬೇರೆ ಆಗ್ತದ. ಇನ್ನು ಉದ್ದವ್ವ ಅಂತ ಹೆಸರು ಇಟ್ಟಿರ್ತಾರೆ. ಎಂಥ ಹೆಸರು ಉದ್ದವ್ವ ಅಂತಂದ್ರೆ, ಆದ್ರೆ ಈಗ ನೋಡಕ್ ಪಾಪ ಇಟ್ಟ ಇರ್ತಾಳೆ ಆಕೆ, ಆ 3 ಅಡಿನ ಇರ್ತಾಳೆ ಬರೀ ಕೆಳಗೆ. ಈಗ ಹೆಸರು ಉದ್ದವ್ವ ಅಂತ ಹೆಸರು ಇರ್ತಾಳೆ. ಹೆಸರು ಕೇಳಿದ ತಕ್ಷಣ ಅಮಿತಾಬ್ ಬಚ್ಚನ್ ದೇವಲ್ಪ ಅದಾಳ ಅನ್ಬೇಕು ಅವನವನ, ಆ ರೀತಿ ಹೆಸರು ಇಟ್ಟಿರ್ತಾರ. ಇನ್ನು ಪ್ರೀತಮ್ ಅಂತ ಹೆಸರು ಇಟ್ಟಿರ್ತಾರೆ. ಎಂಥ ಬೆಂಕಿ ರೀ ಇದು. ರಸಿಕರ ಹೆಸರು ಪ್ರೀತಮ್ ಅಂತ ಇಟ್ಟಿರ್ತಾರ. ಅದಕ್ಕೆ ಪ್ರೀತಿ ಅಂದ್ರೆ ಏನು ಗೊತ್ತಿರಂಗಿಲ್ಲ ಅವಕ್ಕೆ. ಒಂದು ಜೀವನದಾಗ ಒಂದು ಮ್ಯಾಗ ಯಾತ್ರ ಮ್ಯಾಗ ಕ್ರಶು ಆಗಿರಂಗಿಲ್ಲ, ಯಾವ ಒಂದ್ ಕಡೆ ತಿರುಗಿ ನೋಡಿರಂಗಿಲ್ಲ ಅವ್ನು. ಅಂತ ಹೆಸರು ಇಲ್ಲಿ ಇಟ್ಬಿಟ್ಟಿರ್ತಾರೆ. ಇನ್ನು ಲಕ್ಷ್ಮಿ, ಆ ಹೆಸರು ಕೇರ ಇಂಡಿಯಾದಾಗ ಇದು ನಂಬರ್ 1 ಹೆಸರು ಇದು. ಎಂತ ನೀ ಲಕ್ಷ್ಮೀಪತಿ, ಇದೊಂದು ಹೆಸರು ಏನೈತೆ, ಅದು ಹೆಂಗಸರ್ಗೂ ನಡೀತದೆ, ಗಂಡಸರ್ಗೂ ನಡೀತದೆ. ಅಂತ ಹೆಸರು ಐತೆ ಲಕ್ಷ್ಮಿ ಅಂತ ಹೆಸರು ಇರ್ತಾರ. ಬಟ್ ಅವ್ರ ಕೈಯಾಗ 1 ರೂಪಾಯಿ ರೊಕ್ಕ ಇರಂಗಿಲ್ಲ. ಎಲ್ಲ ಬಂದು ಹರ್ ಬುಸ್ ಬಾರ್ ಬುಸ್, 1 ರೂಪಾಯಿನೂ ರೊಕ್ಕ ಇರಂಗಿಲ್ಲ. ಪಾಪ ಬಡತನ ಕಾಣಕತ್ತದ. ಇಂಥ ಹೆಸರು ನೋಡ್ತೇವೆ ನಾವು, ಕೋಟ್ಯಾಧೀಶರ ಹೆಸರು ಇರ್ತಾವ. ಆದ್ರೆ ಏನ್ ಮಾಡೋದು, ಅಲ್ಲಿ ಏನು ಇರಂಗಿಲ್ಲ. ಸರಸ್ವತಿ ಅಂತ ಹೆಸರು ಇಟ್ಟಿರ್ತಾರೆ ಹುಡುಗಿಯರಿಗೆ. ಸರಸ್ವತಿ ಎಂಥ ಹೆಸರು ರೀ ಅದ. ಹೆಸರು ಸಾಕು ಸಾಕು, ಬರೀ ಪುಸ್ತಕ ಪೆನ್ ತೆಗಿದ್ ಬ್ಯಾಡ್ರಿ ಅಂತ ಹೆಸರು ಅದ. ಸಾಲಿ ಹೋಗುದ್ ಬೇಡ ಅಂತ ಹುಡುಗಿಯರ್ ಸರಸ್ವತಿ ಅಂತ ಹೆಸರು ಇಟ್ಟಾರ. ಆದ್ರೆ ಏನ್ ಮಾಡೋದು, ಅದ್ರಾಗ ವಿದ್ಯೆ ವಿನಯ ನೀಟು ಇರಂಗಿಲ್ಲ. ಮಬ್ ಹೆಣ ಇರ್ತಾವ ನಾವು ಸರಸ್ವತಿ ಅದು ಕಿಮ್ಮತ್ ತಿಳಿಯುತ್ತಾವ ಅವ. ಇಂಥ ಹೆಸರುಗಳು ಇರ್ತಿರ್ತಾವ. ಇನ್ನು ಉಲ್ಲಾಸ ಹೆಸರು ರೀ. ಕೇಳ್ರನ ನಗಿ ಬರ್ಬೇಕ್ರಿ. ಉಲ್ಲಾಸ್, ಎಂಥ ಉಲ್ಲಾಸ, ಎಂಥ ಹೆಸರು ರೀ ಅವ್ನ. ಆದ್ರೆ ಏನ್ ಮಾಡುದು, ಆ ವ್ಯಕ್ತಿಗೆ ಆ ಉಲ್ಲಾಸ ಅಂತ ಯಾರು ಇಟ್ಟಿರ್ತಾರ ನೋಡ್ರಿ, ಅವ್ನ ಜೀವನದಾಗ ಉಲ್ಲಾಸ ಅನ್ನೋದು ಇರಂಗಿಲ್ಲ, ನೆಮ್ಮದಿ ಅನ್ನೋದು ಇರುದಿಲ್ಲ ಅವ್ನ. ಅವ್ನ ತಂದಕ್ಕೆ ಏನು ಒಂದು ಟೆನ್ಷನ್ದಾಗ ಸಾಯಕತ್ತಾನ. ಇನ್ನು ಸಂತೋಷದ ಹೆಸರು ಇಟ್ಟಿರ್ತಾರೆ. ಸಂತೋಷ ಅಂದ್ರೆ ಬರೀ ಹೆಸರದಾಗ ಸಂತೋಷವಾಗಿರ್ತೈತಿ. ಆ ಹೆಸರಟ್ಟ ಸಂತೋಷ ಅದ, ಅದ್ರ ಒಳಗೆ ಬೇರೆನೇ ಇರ್ತೈತಿ ಸುದ್ದಿ. ಆ ಒಂದಿನ ನಕ್ಕದ ನೋಡ್ರಂಗಿಲ್ಲ ನಾವು. ನಮ್ಮ ದೋಸ್ತರುಗಳು ಕೆಲವು ಸಂತೋಷವಾದ ಹೆಸರು ಅದಾವೆ. ಯಾವಾಗ ನೋಡ್ತಿ ಬರೀ ಫೀಲಿಂಗ್ ಸ್ಟೇಟಸ, ಲವ್ ಫೀಲಿಂಗ್ ಸ್ಟೇಟಸ, ಅಲ್ಲಿ ಆದ ಇಲ್ಲಿ ಇದ ಆಗ್ಲತ್ತ ಬೋಂಬ್ಲತ್ತ ಬರೀ ಇದ ಇರೈತೆ ಅವ್ನ. ಅವನ ಸಂತೋಷ ಅಂತ ಹೆಸರು ಕಿಮ್ಮತ್ ತಿಳಿಯಂತ ಓದ್ಕೋಬೇಕ್ರಿ ಇವ್ರ. ಈ ಸಂತೋಷದಿಂದ ಹೆಂಗಿರ್ಬೇಕು, ಹೆಸರು ತಕ್ಕಂಗ್ರೆ ಒಂದ್ ಸ್ವಲ್ಪ ನಡೀತಿ ನಡವಳಿಕೆ ನೋಡ್ಕೋಬೇಕಾಗ್ತದ. ಎಂತ ಚಂದ ಹೆಸರು ಇಟ್ಟಿರ್ತಾರ, ಧೂಮ್ಗಾಯ ಹಾಣಿಸಿ ಬಿಡ್ತಾರ ಅವನ ಅವ್ನ ತಂದಕ್ಕೆ. ಇನ್ನು ನೆಕ್ಸ್ಟ್ ಬೋರ್ದ ಕಾಶಿವತ ಹೆಸರು ಇಟ್ಟಿರ್ತಾರೆ. ಈ ಹೆಸರು ಕೇಳಿದ ತಕ್ಷಣ ಒಂಥರ ನಮಗೆ ಏನು ನೆನಪಾಗ್ತದ, ಒಂದು ಕಾಯು ತಾಳ್ಮೆ ಐತೆ ತಂದು ಕಾಶವ್ವ ಅಂತ ಹೆಸರು ಇಟ್ಟಿರ್ತಾರ.
ಬಟ್ ಈ ಹೆಸರು ಯಾರು ಇಟ್ಕೊಳ್ತಾರ ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡ್ರಿ, ಇವ್ರಿಗೆ ಏನೋ ತಾಯಿ ಒಂದು ತಾಳ್ಮೆನೇ ಇರಂಗಿಲ್ಲ. ಅವ್ನ ಆ ಬ್ಯಾಂಕ್ದಾಗ ರೊಕ್ಕ ಬಂದ್ರು ಮೊದಲು ತಕೋಬೇಕ, ಏನಾದ್ರು ಅದು ಜೀವನದಾಗ ಮೊದಲು ತಕೋಬೇಕ. ಬರೇ ಹರ್ಬುರ್ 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 ಕೆಲಸ ರೀ ಇವ್ರ. ಆ ಹೆಸರಿಗೂ ಅವ್ರು ಇರುವಂಥ ಸಿಚುವೇಶನ್ಗೂ ಸಂಬಂಧ ಏನಾಗಿಲ್ಲ ಅವನ ದುನಿಯಾದ ತಂದ ಕೇಸಿಂದ. ಇನ್ನು ಸೌಮ್ಯ ಅಂತ ಹೆಸರು ಇಟ್ಟಿರ್ತಾರೆ. ಆ ಎಂತ ಹೆಸರು ಇದು ಸೌಮ್ಯ ಅನ್ನೋ ಹೆಸರು ರೀ. ಅವನವ್ನ ಆ ಹೆಸರು ಹೇಳ್ಕೊಡ್ತದ ಇದಕ್ಕೆ ಹೆಂಗೈತೆ ಅನ್ನೋದು. ಆದ್ರೆ ಏನ್ ಮಾಡೋದು, ಇದಕ್ಕೊಂದು ಸೌಮ್ಯತೆ, ಒಂದು ನಡತೆ, ವಿನಯ ಏನೂ ಇರುದಿಲ್ಲ. ಅವನವ್ನ ತಂದ ಕೇಸಿಂದ ಒಬ್ಬ ಹಸಿ ಹೆಣ ಎದ್ ಪತ್ತಾರೆ ಹೇಗೆ ಗಿದೇಗ್ ಮಾತಾಡೋದ. ಆ ಹೆಸರು ತಕಂಕರ ನಡೆಯುವಂತ ಪದ್ಧತಿನೇ ಇಲ್ಲ ಅವ್ನ ತಂದ ಕೇಸಿಂದ. ಹೆಸರು ಕಿಮ್ಮತ್ ಕಳೆದ ಯಾರು ಅವ್ನವ್ನು ಇವ್ರ. ಇನ್ನ ಮಾಯಾತ ಹೆಸರು ಇಟ್ಟಿರ್ತಾರೆ. ಇದು ಎಂತ ಒಳ್ಳೆ ಹೆಸರು. ಹೆಸರು ಕೇರ ಸಾಕು ಅವ್ರ ಮ್ಯಾಗ ಪ್ರೀತಿ ಹುಟ್ಟಬೇಕ್ರಿ, ಒಂಥರ ಏನೋ ಕ್ರಶ್ ಹುಟ್ಟಬೇಕು ಅನ್ನೋ ಅಂತ ಹೆಸರು ರೀ. ಆದ್ರೆ ಏನ್ ಮಾಡೋದು, ಅವ್ರು ನೋಡ್ರಿನ ಅಂಜಿಕ್ ಬರ್ತದ, ಆ ಅತಿ ಇರ್ತಾರ ಅವ್ರು. ಮಗ ದುರ್ಬಲ್ ನೋಡ್ಕೊಡುದು, ಆಮೇಲೆ ಏನೋ ನನ್ನ ಜೀವನದಾಗ ಏನೋ ದೊಡ್ಡ ರಂಪ ರಾಮಾಯಣ ನಡತೈತ ಅನ್ಕೊಂಡ್ ಕುಂಡ್ರುವಂತಾರ ಭಾಳ ಮಂದಿ ಇದಾರೆ. ಹೆಸರು ನೋಡ, ಹೆಸರು ತಗಂಗ್ರಿ ಇರುತ್ ಬರೀ ಹೇಳ್ತಾನ. ಇದು ಚೇತನ್ ಅಂತ ಹೆಸರು ಇಟ್ಟಿರ್ತಾರ. ಆ ಚೇತನ್ ಅಂದ್ರೆ ಒಂದು ಹೊಸತನ ರೀ. ಜೀವನದಾಗ ಒಂದ್ ಏನೋ ಹೊಸತನ ಇರ್ತೈತ, ಹುಮ್ಮಸ್ ಒಳಗೆ ಹುರುಪ್ ಒಳಗೆ ಇರ್ಬೇಕ್ರಿ. ಆದ್ರೆ ಯಾವಾಗ ನೋಡ್ತಿರು ಗಂಟು ಮರಿ ಹಾಕೊಂಡ್ ಬರೀ ಆ ನಿದ್ಗನ ಎದ್ದು ಬಂದ್ ಹಡ್ಸಿ ಮಕ್ಳು ಇರ್ತಲ್ಲ ಹಂಗ ಕಾಣಕತ್ತ ಇವು ತಂದ ಕಿಶಿಂದ. ಆ ಹೆಸರಿಗೂ ಇರುವಂತದಕ್ಕೂ ಹೆಸರು ಕಿಮ್ಮತ್ ಕಳ್ಯಾಕತ್ತಾರ ಹಿಂಗ್ ಮಾಡಿ. ಇನ್ನು ಮಾರುತಿ ಅಂತ ಹೆಸರು ಇಟ್ಟಿರ್ತಾರ. ಆ ಮಾರುತಿ ಅಂದ್ರೆ ನಮ್ಮ ಹುಡುಗರು ನೆನಪಾಗೋದು ಆಂಜನೇಯ ರೀ. ಆ ಮಾರುತಿ ಅನ್ನೋ ಹೆಸರು ಇಟ್ಕೊಂಡವ್ರಿಗೆ ಈ ದಗದ ಏನೈತ್ಲ ಇಲ್ಲ ಅನ್ನೋಂಗಿಲ್ಲ, ಅವ್ರು ಎಲ್ಲಾ ದಗದನ ಮಾಡಬಲ್ಲೆ ಅಂತ ಶಕ್ತಿ ಇರುವಂತ ವ್ಯಕ್ತಿ ರೀ. ಆದ್ರೆ ಈ ಹಡ್ಸಿ ಮಕ್ಕಳಿಗೆ ಒಂದ್ ಕಡ್ಡಿ ತೆಗೆದು ಕಡ್ಡಿ ಇರಾಕ್ ಸಾಕ ಅವ್ರಿಗೆ. ಆಕ್ಚುಲಿ ಹೇಳ್ಬೇಕಂದ್ರ ಇವ್ರ ಸಂಡಾಸುಗು ಚರ್ಗಿಸಕ್ಕೆ ಇವ್ರು ತರಾಕ್ ಆಗುವಂತ ಪರಿಸ್ಥಿತಿ ಅವ್ರಿಗೆ ಅದಾರ. ಇಂತ ಈ ಹೆಸರು ಕಿಮ್ಮತ್ ಕಳೆದ ಯಾರು ಅವ್ನವ್ನ. ಇನ್ನು ಭೀಮಾ ಅಂತ ಹೆಸರು ಇಟ್ಕೊಂತಾರೆ. ಹೆಸರು ಕೇರ್ನ ಸಾಕು ಅವ್ನವ್ನ ಅಲ್ಲಿ ಆ ಭೀಮ ನೆನಪಾಕನ್ರಿ ನಿಮ್ಗೆ, ಮಹಾಭಾರತದ ಭೀಮ. ಆದ್ರೆ ಏನ್ ಮಾಡೋದ, ಇವು ಇಲ್ಲಿ ಹುಟ್ಟಿರೋ ಈ ಹೆಸರು ಭೀಮಗಳು ನೋಡ್ತಾ ಬರೀ ತಿನ್ನಾಕಟ್ಟ ಇರ್ತಾವ, ಬೇರೆ ಕೆಲಸ ಅಂತೂ ನೀಗೋದಿಲ್ಲ. ಹಾ ಮಾತ್ ಮಾತ ಮಳ ಉಜ್ಜು. ಇಂಥ ಹೆಸರುಗಳಿಟ್ಟು ಆ ಹೆಸರುಗಳು ಕಿಮ್ಮತ್ ಕಳ್ಯಾಕತ್ತಾರ. ಹಂಗಾಗಿ ಅಟ್ಟು ಸತ್ಯಾನಾಶ ಆಗಿ ಹೊಂಟದ. ಇನ್ನ ಕೆಲವೊಂದು ಹೆಸರುಗಳು ಇರ್ತಾವ್ರಿ, ಭಾಳ ಚಂದ ಇರ್ತಾವ, ಹೆಸರು ತಕ್ಕಂತ ಅವ ಇರಂಗಿಲ್ಲ. ಇವತ್ತು ಇಂಡಿಯಾದಾಗ ಹೆಸರು ತಕ್ಕಂತ ನಡೆಯುವಂಥ ವ್ಯಕ್ತಿ ಯಾವ ಸಿಗವಲ್ಲ ಆಗ್ಯಾನ. ಹೆಸರು ಇದ್ದಂಗೆ ಸ್ವಲ್ಪ ನಡ್ಕೊಂಡ್ರೆ ಭಾಳ ಒಳ್ಳೇದಾಗ್ತದ. ಇನ್ನು ಕೆಲವೊಂದು ಹೆಸರುಗಳು ಇಟ್ಟಿರ್ತಾರ, ಅದು ಕರೆಯೋ ರೀತಿ ಬೇರೆ ಇರ್ತದ. ಅಂಥವನ್ನ ನಾವು ಮುಂದಿನ ವಿಡಿಯೋದಾಗ ತಿಳಿಸುವಂಥ ಪ್ರಯತ್ನ ಮಾಡೋಣ್ರಿ. ಅಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಫೇಸ್ಬುಕ್ ನೋಡ್ಕೊತ ಫಾಲೋ ಹೊಡ್ರಿ. ಹಂಗ ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಮೇಲೆ ಆಲ್ ಅಂತ ಕ್ಲಿಕ್ ಮಾಡಿ. ನಾವು ಏನಾದ್ರು ಫಸ್ಟ್ ಏನಾದ್ರು ವಿಡಿಯೋ ಮಾಡಿ ಫಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬರ್ತದ. ಮುಂದಿನ ವಿಡಿಯೋ ಸಿಗುನು, ಅಲ್ಲಿ ಸನ ನಮಸ್ಕಾರ.